ಒಂದು ದಿನ ಒಬ್ಬ ಭಾರೀ ಶ್ರೀಮಂತನು ಹೊಸದಾಗಿ ತೆರೆದಿದ್ದ ಹೂವಿನ ಅಂಗಡಿಗೆ ಕಾಲಿಟ್ಟ. ಒಳಗೆ ಹೋದ ತಕ್ಷಣವೇ ಅಂಗಡಿ ಮಾಲೀಕನನ್ನು ಕೇಳಿದ, ನಿಮ್ಮಲ್ಲಿರುವ ಅತ್ಯಂತ ಬೆಲೆ ಬಾಳುವ ಹೂಗುಚ್ಛ ಯಾವುದು? ಮಾಲೀಕನಿಗೆ ತಕ್ಷಣ ಅರ್ಥವಾಯಿತು, ಇವನು ಸಾಮಾನ್ಯ ಗ್ರಾಹಕನಲ್ಲ. ಆದ್ದರಿಂದ ಆತ ಒಂದು ವಿಶೇಷ ಹೂಗುಚ್ಛವನ್ನು ತೋರಿಸಿ, ಸರ್, ಇದು ಬಹಳ ಅಪರೂಪದ ಹೂ, ತುಂಬಾ ದುಬಾರಿ ಅಂದ. ಎಷ್ಟು ಬೆಲೆ ಎಂದು ಶ್ರೀಮಂತ ಕೇಳಿದ. ಆಗ ಅಂಗಡಿಯವನು ಇನ್ನೂರು ಡಾಲರ್ ಸರ್ ಎಂದು ಹೇಳಿದ. ಪರವಾಗಿಲ್ಲ, ಪ್ಯಾಕ್ ಮಾಡಿ ಎಂದು ಹೇಳಿ ಒಂದು ಕ್ಷಣ ಯೋಚಿಸಿದ. ನಿಮ್ಮಲ್ಲಿ ಪಾರ್ಸಲ್ ವ್ಯವಸ್ಥೆ ಇದೆಯೇ? ನನ್ನ ತಾಯಿಯ ಹುಟ್ಟು ಹಬ್ಬ ಇಂದು. ಪ್ರತಿ ವರ್ಷ ನಾನು ಹೂ ಕಳುಹಿಸುತ್ತೇನೆ, ಈ ವರ್ಷವೂ ತಪ್ಪಬಾರದು. ಮಾಲೀಕನು ತಕ್ಷಣ ಒಪ್ಪಿಕೊಂಡ. ಆದರೆ ಶ್ರೀಮಂತ ಮತ್ತೆ ಯೋಚಿಸಿ, ಇಲ್ಲ, ಹೂಗಳನ್ನು ಸಾಮಾನ್ಯ ಪಾರ್ಸಲ್ ಬೇಡ, ಒಂದು ಕಾರನ್ನು ಬಾಡಿಗೆ ತೆಗೆದುಕೊಂಡು ಒಬ್ಬ ವಿಶೇಷ ವ್ಯಕ್ತಿಯನ್ನು ಹೂಗಳ ಜೊತೆ ಕಳುಹಿಸಿ, ತಡವಾಗಬಾರದು, ಎಷ್ಟು ವೆಚ್ಚವಾದರೂ ಚಿಂತೆಯಿಲ್ಲ ಎಂದು ಹೇಳಿ ಎಲ್ಲ ವ್ಯವಸ್ಥೆ ಮಾಡಿ ಅಂಗಡಿಯಿಂದ ಹೊರಬಂದ. ಹಿಂದಿರುಗುತ್ತಿದ್ದಾಗ ಅಂಗಡಿ ಮೆಟ್ಟಿಲಿನ ಮೇಲೆ ಕುಳಿತಿದ್ದ ಒಬ್ಬ ಪುಟ್ಟ ಹುಡುಗಿಯನ್ನು ನೋಡಿದ. ಅವಳು ತಲೆ ಬಗ್ಗಿಸಿ ಅಳುತ್ತಿದ್ದಳು. ಶ್ರೀಮಂತ ಅವಳ ಬಳಿ ಹೋಗಿ, ಮಗು, ಏಕೆ ಅಳುತ್ತಿದ್ದೀಯಾ, ಏನು ಬೇಕು ಎಂದು ಕೇಳಿದ. ಹುಡುಗಿ ತನ್ನ ಕಣ್ಣೀರು ಒರೆಸಿಕೊಂಡು ನಿಧಾನವಾಗಿ ಹೇಳಿದಳು, ಸರ್, ನನಗೆ ಒಂದು ಡಾಲರ್ ಕೊಡುತ್ತೀರಾ? ಇವತ್ತು ನನ್ನ ತಾಯಿಯ ಹುಟ್ಟುಹಬ್ಬ, ಒಂದು ಕೆಂಪು ಗುಲಾಬಿ ಕೊಡುತ್ತೇನೆಂದು ಮಾತು ಕೊಟ್ಟಿದ್ದೆ, ಆದರೆ ನನ್ನ ಹತ್ತಿರ ಒಂದು ಡಾಲರ್ ಕೂಡ ಇಲ್ಲ ಎಂದಳು. ಆ ಮಾತು ಕೇಳುತ್ತಲೇ ಶ್ರೀಮಂತನ ಹೃದಯ ಕರಗಿಬಿಟ್ಟಿತು. ಬಾ ಮಗಳೇ, ಒಂದು ಗುಲಾಬಿ ಏಕೆ, ನಾನು ಗುಚ್ಛವನ್ನೇ ಕೊಡಿಸುತ್ತೇನೆ ಎಂದು ಅವಳ ಕೈ ಹಿಡಿದು ಅಂಗಡಿಗೆ ಕರೆದುಕೊಂಡು ಹೋದ. ಆದರೆ ಆ ಮಗು ಒಂದು ಕೆಂಪು ಗುಲಾಬಿಯನ್ನಷ್ಟೇ ಆಯ್ದುಕೊಂಡು ಧನ್ಯವಾದ ಸರ್ ಎಂದು ಕಣ್ಣೀರು ಒರೆಸಿಕೊಂಡು ಅಂಗಡಿಯಿಂದ ಹೊರಟಳು. ಶ್ರೀಮಂತನು ಅವಳು ಹೇಗೆ ಹೂ ಕೊಡುತ್ತಾಳೆ ಎಂದು ಕುತೂಹಲದಿಂದ ಶ್ರೀಮಂತನು ಅವಳ ಹಿಂದೆ ನಡೆದ. ಹುಡುಗಿ ರಸ್ತೆ ದಾಟಿ ಸಂಧಿಗಳು ಗಲ್ಲಿಗಳನ್ನು ಹಾಯ್ದು ಊರಿನ ಹೊರಗಿನ ಸ್ಮಶಾನ ತಲುಪಿದಳು. ಹೊಸದಾಗಿಯೇ ಆಗಿದ್ದಿರಬಹುದಾದ ಒಂದು ಸಮಾಧಿಯ ಮುಂದೆ ಅವಳು ಮೊಣಕಾಲೂರಿ ಕುಳಿತು ಅಳುವ ಧ್ವನಿಯಲ್ಲಿ ಹೇಳಿದಳು, ಅಮ್ಮ, ನಿನಗೆ ಇಂದು ಕೆಂಪು ಗುಲಾಬಿ ಕೊಡುತ್ತೇನೆಂದು ಮಾತು ಕೊಟ್ಟಿದ್ದೆ. ಒಬ್ಬ ಒಳ್ಳೆಯ ಅಣ್ಣ ಹೂ ಕೊಡಿಸಿದರು, ಆದರೆ ತೆಗೆದುಕೊಳ್ಳುವುದಕ್ಕೆ ನೀನೇ ಇಲ್ಲ, ದಯವಿಟ್ಟು ಸ್ವೀಕರಿಸು ಎಂದು ಹೇಳಿ ಹೂವನ್ನು ಸಮಾಧಿಯ ಮೇಲಿಟ್ಟು ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ದೂರದಲ್ಲಿ ನಿಂತಿದ್ದ ಶ್ರೀಮಂತನ ಕಣ್ಣಲ್ಲಿ ನೀರು ತುಂಬಿ ಬಂದಿತು. ಅವಳ ನಿಸ್ವಾರ್ಥ ಪ್ರೀತಿ ಅವನ ಹೃದಯವನ್ನು ಕರಗಿಸಿತು.
ಅಲ್ಲಿಂದ ಶ್ರೀಮಂತನು ಅಂಗಡಿಗೆ ಓಡಿ ಬಂದು ಕಾರು ಬಂದಿದೆಯೇ ಎಂದು ಆತುರದಿಂದ ಕೇಳಿದ. ಇಲ್ಲ ಸರ್, ಮತ್ತೆ ಸ್ವಲ್ಪ ಹೊತ್ತಿಗೆ. ಕಾರು ಬೇಡ, ರದ್ದು ಮಾಡಿ ಎಂದು ಹೇಳಿ ಹೂಗುಚ್ಛ ತೆಗೆದುಕೊಂಡು ಸ್ವತಃ ಕಾರು ಚಲಾಯಿಸಿಕೊಂಡು ತನ್ನ ತಾಯಿ ಇದ್ದಲ್ಲಿಗೆ ಧಾವಿಸಿದ. ಮಗನನ್ನು ಕಂಡ ತಾಯಿ ಅಚ್ಚರಿಯಿಂದ ಕೇಳಿದಳು, ಮಗನೇ, ನೀನೇಕೆ ಬಂದೆ? ನಿನಗೆ ಸಮಯವೇ ಇರುವುದಿಲ್ಲವಲ್ಲ ಎಂದಳು. ಆಗ ಮಗ ಉತ್ತರಿಸಿದ, ಅಮ್ಮ, ಇಂದು ನಾನು ಒಂದು ಪುಟ್ಟ ಹುಡುಗಿಯಿಂದ ಪಾಠ ಕಲಿತೆ. ಬದುಕಿಲ್ಲದ ತಾಯಿಗೆ ಆಕೆ ಅಷ್ಟೊಂದು ಪ್ರೀತಿಯಿಂದ ಹೂ ಕೊಡುವುದಾದರೆ ಬದುಕಿರುವ ನನ್ನ ತಾಯಿಗೆ ನಾನು ಮತ್ತೊಬ್ಬರ ಮೂಲಕ ಕಳಿಸಬೇಕೇ? ಅದಕ್ಕೆ ನಾನೇ ಬಂದೆನು ಎಂದನು. ಮಗನ ಮಾತನ್ನು ಕೇಳಿ ತಾಯಿಯ ಕಣ್ಣುಗಳು ಸಂತೋಷದ ಕಣ್ಣೀರಿನಿಂದ ತುಂಬಿದವು. ಈ ಕಥೆಯ ನೀತಿ ಏನೆಂದರೆ, ಬದುಕಿರುವಾಗಲೇ ತಂದೆ ತಾಯಿಗಳನ್ನು ಸಂತೋಷದಿಂದ ನೋಡಿಕೊಳ್ಳಿ. ಕಳೆದುಕೊಂಡ ಮೇಲೆ ಹುಡುಕಿದರೆ ಸಿಗುವುದಿಲ್ಲ.